ಇಲ್ಲಿಂದನಾ?
ಹೌದು ಸರ್.
ಇವತ್ತು 19.
ಕವಿತೆ ಸೈನ್ ಮಾಡೋದಿಲ್ವಾ?
ಮಾಡಿಲ್ಲ.
ಯಾವಾಗಲೂ ಮಾಡೋದಿಲ್ವಾ?
ಇಲ್ಲ ಸರ್, ಮಾಡಿಲ್ಲ.
ಯಾಕೆ ಯಾಕೆ ಮಾಡೋದಿಲ್ಲ? ಓಡಿ ಇವತ್ತು ಮಾತ್ರ.
ಹೈಕೋರ್ಟ್ ಸರ್, ಇವತ್ತು ಹೈಕೋರ್ಟ್ ಆಗುತ್ತೆ ಕೇಸ್.
ಇವರು
ಸರ್, ಇವರು ಕರ್ಲಿಪುರ ಇದಕ್ಕೆ ಹೋಗಿದ್ದಾರೆ ಮೇಡಮ್.
ಅಲ್ಲಿ ಫೀಲ್ಡ್ಗೆ ಹೋದ್ರೆ ಓವಡಿ ಅಂತ ಬರಲ್ವಲ್ಲ?
ಆನ್ ಆಫೀಸ್ ಡ್ಯೂಟಿ ಅಂತ ಬರ್ದಿದೆ. ಆನ್ ಆಫೀಸ್ ಡ್ಯೂಟಿ ಅಂತ ಬರ್ದಿದೆ.
ಅದು ಓಡಿ ಅಂತಾನೆ ಬರುತ್ತೆ.
ಆ್ಯಕ್ಚುಲಿ ಫೀಲ್ಡ್ ವಿಸಿಟ್ಗೆ ಹೋದರೆ ಮೂವ್ಮೆಂಟ್ ರಿಜಿಸ್ಟರ್ ಬರ್ತದೆ,
ಮೂವ್ಮೆಂಟ್ ರಿಜಿಸ್ಟರ್ ಅಲ್ಲಿ ಇರಬೇಕು.
ಓಡಿ ಅಲ್ಲ.
ಇವರೆಲ್ಲ ಅಲ್ಲಿ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಾರ ಏನು
ಇಲ್ಲ ಸರ್, ಇವರು ಡೆಪ್ಟೇಷನ್ ಹೋಗಿರೋದು ನಾರ್ತ್ ಅಂತ.
ಇವರು?
ಇವರು ನಾಡ ಕಚೇರಿ ಕೆಂಗೇರಿ, ಇವರು ನಾಡ ಕಚೇರಿ ಉತ್ತರಹಳ್ಳಿ.
ಅರ್ಥ ಆಯ್ತು ಬಿಡಿ.
ಅಲ್ಲ ಸರ್,
ಅದೇ ನೀವು ಪಾಳೆಗಾರ್ ಸಾಹೇಬರು ನಿಮ್ಗೆ ಬಂದು ಸಲಾಮಿ ಹೊಡೆದು ಇನ್ನೇನಾದ್ರೂ ಪಾದಪೂಜೆ ಏನಾದ್ರೂ ಮಾಡ್ಬೇಕಾ
ಸ್ಟೇಟಸ್
ಸರ್? ಈಗ ತಾವು ಅವರು ಆ ವಾರ ಆಯ್ತು,
ಆರ್ಡರ್
ಇದು AC ಅವರೇ ಆರ್ಡರ್ ಮಾಡವ್ರೆ 17/1ಕ್ಕೆ.
ಆರ್ಡರ್
ಆರ್ಡರ್ ಆದ್ಮೇಲೆ ಅವರೇ ಇಂಪ್ಲಿಮೆಂಟ್ ಮಾಡ್ಬೇಕಾ, ತಂಬ್ ಕೊಡ್ಬೇಕು.
ಇದೆ ತಮ್ಮ ಕೊಡು.
ಸೊ ಗುರುಸ್ವಾಮಿ ತೆರವುಗೊಳಿಸುವಂತೆ ತಮ್ಮಿಂದ ಸ್ವೀಕೃತವಾದ ಪ್ರಸ್ತಾವನೆಯನ್ನು ಪ್ರಾಸ್ತಾವಿಕವಾಗಿ ಅನುಮೋದಿಸಿ ಆದೇಶಿಸಿದೆ ಅಂತ ಆನೇಕಲ್ ತಹಶೀಲ್ದಾರ್ಗೆ ಇವರು ಆದೇಶ ಪತ್ರ ಕೊಟ್ಟಿದ್ದಾರೆ, ಆದ್ರೆ ತಮ್ ಕೊಟ್ಟಿಲ್ಲ.
ತಂಬು ಇವ್ರು ಕೊಟ್ಟರೆ RTC ಆಗುತ್ತೆ.
ಹೇಳಿ ಸರ್, ಈಗ ಯಾಕೆ 5 ತಿಂಗಳು ಬೇಕಾ ಆದೇಶ ಆದ್ಮೇಲೆ?
ಏನಾಗಿದೆ ಸ್ಟೇಟಸ್? ಏನಾಗಿದೆ ಸ್ಟೇಟಸ್ಸು? ತಂಬಾಕಿದೆ. ಹಾಂ,
ಈ ತರದ್ದು ಎಷ್ಟು ಬಾಕಿ ಇದಾವೆ?
ಎಷ್ಟು ಬಾಕಿ ಇದೆ ಮೇಡಮ್ ಬಂದಿದ್ದು?
ಎಷ್ಟು ಈ ತರ ತಮ್ ಕೊಡಕ್ಕೆ ಒಂದೊಂದ್ ಕೇಸ್ಗೆ ಏನು ರನ್ನಿಂಗ್ ರೇಟ್ ಈಗ ಎಷ್ಟಿದೆ ಸರ್? ಒಂದ್ ಬೋರ್ಡ್ ಎಲ್ಲಾದ್ರೂ ಹಾಕಿದೀರಾ? ಹೋಗ್ಲಿ, ಬೋರ್ಡ್ ಹಾಕ್ಬಿಡಿ, ಹೋಗ್ಲಿ. ಟ್ರಾನ್ಸ್ಪರೆನ್ಸಿ ಇದ್ರೆ ಒಳ್ಳೇದು. ಅಟ್ಲೀಸ್ಟ್ ಅವರು ಕೊಟ್ಟು ಹೋಗ್ತಾರೆ, ಏನ್ ಮಾಡಕ್ ಆಗಲ್ಲ ಸರ್. ಕೊಟ್ಟು ಹೋಗ್ತಾರೆ, ಇನ್ನೇನ್ ಮಾಡಕ್ ಆಗಲ್ಲ. ಏನ್ ಮಾಡತ್ತೆ ಅವರು, ಬದುಕ್ಬೇಕಲ್ಲ. ಹೋಗ್ಲಿ, ಒಂದ್ ಬೋರ್ಡ್ ಅನ್ನ ಹಾಕ್ಬಿಡಿ, ಕೊಟ್ಬಿಟ್ಟು ಹೋಗ್ತಾರೆ. ಅವ್ರೇನ್ ಕೊಡಲ್ಲ ಅಂತಾನು ಏನ್ ಹೇಳಿಲ್ಲ. ಮುಕ್ತಿ ಕೊಡಿ ಅಂತ ಕೇಳ್ತಾವ್ರೆ. ಎಷ್ಟಪ್ಪ ರನ್ನಿಂಗ್ ರೇಟು?
ಸರ್, ಅದು ಆದೇಶ ಆಗಿರೋದು ನನಗೆ ಆದೇಶ ಆದಮೇಲೆ ಫೈಲ್ ಮೇಲೆ ಬರ್ದಿರತ್ತೆ ನೋಡಿ ಸರ್.
ಎಷ್ಟಮ್ಮ?
ಸರ್, ಅದು 5 months.
ಆಯ್ತಮ್ಮ, ಆಯ್ತಮ್ಮ. ಈಗ
ಹಲೋ
ಒಂದ್ ವಾರ ಆಗಿದ್ರೆ ಅವರಿಂದ ನಿಮಗ್ ಫಾರ್ವರ್ಡ್
ಹಲೋ,
Yes sir, 5 months file ಆಗಿದೆಯಾ?
ಆಗ್ಬೇಕು. ಆದೇಶ ಆಗಿ 5 ಮಂತ್ಸ್ ಆಗಿದ್ರೆ
ಯಾಕೆ ಬಂದಿಲ್ಲ ಅಂದರೆ ಕೇಸ್ ವರ್ಕರ್ ಫೈನ್ ಕೊಡಬೇಕು ಸರ್.
ಅಲ್ಲಿ ಮೀಟಿಂಗ್ ಇಲ್ಲ ಅಂತ ಹೇಳಿದ್ರು.
ತಂಬ ಆಗಿದೆಯಾ
ಅದೇ ನೀವು ಕೊಡ್ಬೇಡ ಅಂದ್ರೆ ಅವ್ರು ಕೊಡೋದಿಲ್ಲ. ಆಯ್ತು, ಅವ್ರು ಬರ್ತಾ ಇದ್ದಾರೆ, ಕೇಸ್ worker ಕೊಟ್ಟಿಲ್ಲ, ತರ್ಸ್ಕೊಂಡ್ ಮಾಡಕ್ಕೆ ನಿಮ್ಗೆ ಅಡ್ಡ ಇದೆಯಾ?
ಈಗ ADC phone ಮಾಡಿದ್ರು, ನೀವಿಲ್ಲ ಅಂತ ಹೇಳಿದ್ದಾರೆ.
ಅಡ್ಡ ಇದೆಯೇನಮ್ಮ? ತಂಬು ಕೊಡಕ್ಕೆ ಎಷ್ಟು ಕೊಡ್ಬೇಕಮ್ಮ ಈಗ? ಹೋಗ್ಲಿ, ಅದನ್ನ ಹೇಳ್ಬಿಡಿ, ಏನ್ ರನ್ನಿಂಗ್ ರೇಟ್ ಹೇಳ್ಬಿಡಿ. ಮಾರ್ಕೆಟ್ ಅಲ್ಲಿ ಎಲ್ಲ ಇದೆ, ಇಲ್ಲಿ ಏನ್ ರನ್ನಿಂಗ್ ರೇಟ್ ಇದೆ ಅನ್ನೋದು ಜನ ಮಾತಾಡ್ತಾರೆ. ನಾನ್ ಮಾತಾಡ್ಲಿಲ್ಲ ಅಂದ್ರು ಇಲ್ಲಿ ಒಂದು ಅಲ್ಲಿ ಹೆಜ್ಜೆ ಅಲ್ಲಿ ಇಟ್ಟ ತಕ್ಷಣ ಎಲ್ಲ ಕಿವಿಯಲ್ಲಿ ನನ್ಗೆ ಹೇಳ್ತಾರೆ. ನಿಮ್ ಮುಂದೆ ಭಯ ಹೇಳಕ್ಕೆ, ಯಾಕಂದ್ರೆ ಮತ್ತೆ ಅವ್ರ ಫೈಲ್ ಏನ್ ಮಾಡ್ಬಿಡ್ತೀರಾ ನೀವು? ಎಲ್ಲ ನಿಮ್ ಕೈಯಲ್ಲೇ ಇದೆಯಲ್ಲ, ಯಾಕೆ ಮಾಡಿಲ್ಲಮ್ಮ ಇದು? ಹೋಗ್ಲಿ,
ಸರ್? ಇದು ನಾನು ಆಗಿಲ್ವಾ ಸರ್? ಇನ್ನು ತಂಬ ಆಗಿಲ್ವಾ? ಏನಕ್ಕೆ ಸರ್? ಯಾಕೆ ಪೆಂಡಿಂಗ್ ಇದೆ?
ಮೇಡಮ್, ನಾನು
ಆರ್ಡರ್ ಮಾಡಿರೋದು ನೀವು.
ಕೇಸ್ ವರ್ಕರ್ ಇವರು ಸರ್. ಇವರಿಂದ ಫೈಲ್ ನನಗೆ
ನೋಡಿ ಅಮ್ಮ, ಆರ್ಡರ್ ರಿಜೆಕ್ಟ್
ನೀವು
ಬಂದರೆ
ಮಾಡ್ಬೇಕಾಗಿತ್ತು. I would have been
ಕೊಟ್ಟಿದ್ದೀರಿ
file ನನಗೆ ಕೊಟ್ಟಿದ್ದೀರಾ ನೋಡಿ ಸರ್.
happy if you had rejected.
ಅಲ್ಲ, ನೋಡಿ ಸರ್, ಯಾವುದು ಅಂತ, ಯಾಕೆ ಆಗಿಲ್ಲ ಅಂತ.
ಹೋಗಯ್ಯ ನೀನು, ಆಗದೆ ಇರೋದೆಲ್ಲ ಮಾಡಕ್ ಆಗಲ್ಲ ಅಂತ ಅವ್ರಿಗೆ ಬೈದ್ ಕಳಿಸ್ತಾ ಇದೆ.
ಆ ಫೈಲ್ ತೆಗೆದ್ರೆ,
ನಾವು ಬೈಯೋದ್ರಲ್ಲಿ ಏನು ನನ್ಗೇನು ಇರೋದು ಇದ್ದಂಗೆ ಹೇಳಕ್ಕೆ ನನ್ಗೆ ಯಾವ ಮುಚ್ಚುಮರೆ ಇಲ್ಲ. ಆಗದೆ ಇರೋದಿಲ್ಲ, ಮಾಡಕ್ ಆಗೋದಿಲ್ಲ, ಹೋಗಯ್ಯ ಅಂತ ಹೇಳ್ತಾ ಇದ್ದೆ. ನೀವೇ ಆರ್ಡರ್ ಮಾಡಿದಿರಮ್ಮ.
ಮೇಡಮ್, ಅದು 5/1ರಂತೆ ಆರ್ಡರ್ ಆಗಿದೆ.
ಫೈಲ್ ತೆಗೀರಿ ಸರ್. ಆ ಫೈಲ್ ತೆಗೀರಿ ಮೇಡಮ್.
17, 17/1ರಲ್ಲಿ, ನಾವು ಜನವರಿಯಲ್ಲಿ ಆರ್ಡರ್ ಆಗಿದೆ.
5 ಜನವರಿ ಜನವರಿ
ನಿಮ್ಮ ಅಲ್ಲ, ಆದೇಶ ಆಗಿರೋದು ಯಾವಾಗ ಅಂತ ಅದು ನಂಬರ್ ಫೈಲ್ ತೆಗಿ, ಫೈಲ್ ನಂಬರ್ ತೆಗಿ.
ಒಂಚೂರು ಫೈಲ್ ತೆಗೆದ್ರೆ ಗೊತ್ತಾಗತ್ತೆ. ತಮ್ಗೆ ಯಾವುದು ಬಾಕಿ ಇಲ್ಲ.
ಇವ್ರಿಗೆ ಬಂದಿದ್ದು ಯಾವ
ಇವರು ಸರ್, ಸ್ಕ್ಯಾನಿಂಗ್ ಇದಾಗಿತ್ತು ಅಂತ ಹೇಳ್ಬಿಟ್ಟು ಹಿಂದಿನ ತಹಶೀಲ್ದಾರ್.
ಅಲ್ಲ, ಆರ್ಡರ್ ಮಾಡಿದ್ದು ಯಾರು ನಿಮ್ಮನ್ನ ಇಲ್ಲಿ?
ಇವರು
ನಾವು ಶೇಷಗಿರಿ ಮೇಲೂ
ಎಲ್ಲಾರು ಬಟ್
ಇದು ಚೇಂಜ್ ಮಾಡ್ತೀವಿ.
ಗುರುಗಳು. ಎಷ್ಟು ಜನ ಇದ್ದಾರೆ?
10 ಜನ ಇದ್ದಾರೆ.
ಎಷ್ಟಾಗಿದೆ ಈಗ ಸ್ಕ್ಯಾನಿಂಗು? ಇದು ಸೌತ್ ರೆಕಾರ್ಡ್ ರೂಮಾ?
ಹೌದು ಸರ್.
10 ಇರ್ಬೇಕಲ್ಲ, 9 ಇದಾರೆ. ಇನ್ನೊಬ್ರು ಯಾರು? ಇನ್ನೊಬ್ರು ಬಂದಿಲ್ವಾ? ಅಲ್ಲಿದ್ದಾರಾ?
ಸಂಜೆ
ಇದು ಸೌತ್ ಅಲ್ವಾ?
ಹೌದು.
ಈಗ ಎಷ್ಟು ಒಂದು ದಿನಕ್ಕೆ ಎಷ್ಟಾಗ್ತಾ ಇದೆ?
ಮೊದಲು 10 ಆಗ್ತದೆ, ಇವಾಗ 6,000, 3ರಿಂದ 6 ಒಳಗೆ ಆಗ್ತಾ ಇದೆ.
ಯಾಕೆ ಇಷ್ಟು ಜನ ಇದ್ಕೊಂಡು ಬರೀ 3-6 ಸಾವಿರ ಯಾಕೆ ಆಗ್ತಾ ಇದೆ? ಬೇರೆ ತಾಲೂಕುಗಳಲ್ಲಿ 12-13 ಸಾವಿರ ಮಾಡ್ತಾವ್ರಲ್ಲ,
ಗ್ರೇಡ್ 2 ಕರೀರಿ, grade 2 tahsildar.
Sir, gate switch off.
Switch off.
ಅಲ್ಲಿ ಇಲ್ಲಿಲ್ವಲ್ಲ, ಸೊ ಅದಕ್ಕೆ ಸ್ವಿಚ್ ಆಫ್.
ಅವ್ರ ಕವಿತಾನ
ಕವಿತಾ.
ಏನ್ರಿ ಯಾಕೆ?
ಸ್ಕ್ಯಾನಿಂಗ್ ಆಗ್ತಾ ಇದೆ, ಅಪ್ಲೋಡು ತುಂಬ ಸ್ಲೋ ಆಗ್ತಾ ಇದೆ ಸರ್. ಅಪ್ಲೋಡ್
ಅಪ್ಲೋಡ್ ಅದು ನಿಮ್ಗೆ ಸಂಬಂಧ ಇಲ್ಲ, ಬರೀ ಸ್ಕ್ಯಾನಿಂಗ್ ಕೇಳ್ತಾ ಇದ್ದೀನಿ ನಾನು. ಅಪ್ಲೋಡ್ ಸಪರೇಟು.
ಒಂದು ವಾರದ ಪ್ರಿಂಟ್ಔಟ್ ಕೊಡ್ರಿ,
ಸ್ಕ್ಯಾನಿಂಗ್ 1.5 ಆಗ್ತಾ ಇದೆ. ಸ್ಕ್ಯಾನಿಂಗ್ 9,000.
ಎಲ್ಲಿ ತೋರಿಸಿ ನಿಮ್ದು ಈ ರೀಸೆಂಟ್ ಯಾರಿದ್ದಾರೆ ಇವರು?
ಒಂದು ವಾರದ್ದು ಕೊಡಿ.
ನಿಮ್ಮ ರೆಕಾರ್ಡ್ ತೋರಿಸಿ ಸ್ಕ್ಯಾನಿಂಗು ಎಷ್ಟಾಗಿದೆ ಅಂತ.
ನಮ್ಮ ಇರೋ ಒಂದ್ ನಿಮಿಷ ಆಯ್ತು. Number of pages uploaded, total pages, ಇದು ಇದರಲ್ಲಿ ಆವರೇಜ್ ಕೊಟ್ಟಿಲ್ಲ. Cumulative number of pages uploaded.